ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಚಂದನ. ಬಿಗ್ ಬಾಸ್ ಮನೆ ಅದ್ಧೂರಿಯಾಗಿ ಗ್ರ್ಯಾಂಡ್ ಓಪನಿಂಗ್ ಪಡ್ಕೊಂಡಿದೆ. ಈ ಗ್ರ್ಯಾಂಡ್ ಓಪನಿಂಗ್ಗೆ ಈಗಾಗಲೇ ಸಾಕಷ್ಟು ಜನ ಕಂಟೆಸ್ಟೆಂಟ್ಸ್ಗಳು ಎಂಟ್ರಿ ಕೊಟ್ಟಿದ್ದಾರೆ. ಅದರ ಜೊತೆಲಿ ಮಾತಿನ ಮಲ್ಲ, ಮಾತಿನ ಮೂಲಕನೇ ಈಗಾಗಲೇ ಸಖತ್ ಫೇಮಸ್ ಆಗಿರುವಂತಹ Rj Amith entry ಆಗಿದೆ. Rj Amith ಈ ಹಿಂದೆ ನಾವು ನೋಡಿದ ಹಾಗೆ ಅವರು ಸಾಕಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಸ್ಗಳನ್ನು ಮಾಡಿದ್ದಾರೆ, ಹಾಗೆ ರೇಡಿಯೋ ಜಾಕಿಯಾಗಿ ಕೆಲಸ ಮಾಡ್ತಿದ್ದಾರೆ, ಇನ್ನೂ ಒಂದಷ್ಟು ಹೆಸರುಗಳನ್ನು ಮಾಡಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ ಆಗಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಈ Rj Amith ಈಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟದ್ದು ಒಂದಷ್ಟು ಮಾತಿನ ಮೂಲಕ ಮೋಡಿ ಮಾಡ್ತಾರಾ ಅನ್ನೋ ಕುತೂಹಲ ಕೂಡ ಶುರುವಾಗಿದೆ. Rj Amith ನಾವು ಇನ್ಫ್ಲೂಯೆನ್ಸರ್ ಆಗಿ ನೋಡಿದ್ದೀವಿ, ಸಾಕಷ್ಟು ರೀಲ್ಸ್ಗಳಲ್ಲಿ ಅವರ ಕಂಟೆಂಟ್ ಬರ್ತಾ ಇರತ್ತೆ, ಅದನ್ನೆಲ್ಲನೂ ಕೂಡ ನಾವು ನೋಡಿರ್ತೀವಿ. ಈಗಾಗಲೇ ಸೋಷಿಯಲ್ ಮೀಡಿಯಾ ಫಾಲೋ ಮಾಡುವಂಥವ್ರು ಸಾಕಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂ ಕೂಡ ಮಾಡಿದ್ದಾರೆ. ಮೊನ್ನೆ ಅಷ್ಟೇ ರಮ್ಯಾ ಅವ್ರನ್ನ ಕೂಡ ಮಾತನಾಡಿಸಿದ್ದಾರೆ. ಇನ್ನು ಇವರು RJ radio jockey, ಇವರು ಮಾತನ್ನ ಕೂಡ ನಾವು ಸಾಕಷ್ಟು ಬಾರಿ ಟ್ರಾವೆಲ್ ಮಾಡುವಂತಹ ಸಮಯದಲ್ಲಿ ಕೂಡ ಕೇಳಿಸ್ಕೊಂಡಿರ್ತೀವಿ. ಅವರು ಅಷ್ಟು ಚೆನ್ನಾಗಿ ಮಾತನಾಡಬಲ್ಲರು. ಈಗ ಬಿಗ್ ಬಾಸ್ ಮನೆಯಲ್ಲಿ ಇವ್ರ ಮಾತೇ ಇವರಿಗೆ ಬಂಡವಾಳ ಆಗುತ್ತಾ? ಯಾಕಂದರೆ ಇವರು ತುಂಬ ಅದ್ಭುತವಾಗಿ ಮಾತಾಡೋದ್ರಿಂದ ಇವ್ರಿಗೆ ಪ್ಲಸ್ ಆಗ್ಬೋದು ಬಿಗ್ ಬಾಸ್ ಮನೆಯಲ್ಲಿ ಮಾತು ಆಡ್ತಾ ಇದ್ರೆ. ಯಾಕಂದರೆ ಸಾಕಷ್ಟು ಬಾರಿ ನಾಮಿನೇಟ್ ಆಗ್ತಾರೆ ಕಂಟೆಸ್ಟೆಂಟ್ಸ್ ಅಂದರೆ ಅದು ಮಾತಾಡೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಫಸ್ಟ್ ವೀಕ್ನಲ್ಲಿ ನಾಮಿನೇಟ್ ಆಗಿ ಎಲಿಮಿನೇಟ್ ಆಗಿರುವಂತಹ ಸಂಖ್ಯೆ ಜಾಸ್ತಿ ಇದೆ. ಈಗ ಇವರ ಮಾತೇ ಇವರಿಗೆ ಬಂಡವಾಳ ಆಗುವಂತಹ ಎಲ್ಲ ಚಾನ್ಸಸ್ ಇದೆ. ಹಾಗಾಗಿ RJ ಅಮಿತ್ಗೆ ಅದು ಒಂದು ಪ್ಲಸ್ ಪಾಯಿಂಟ್ ಆಗ್ಬೋದು. ಇನ್ನು ಇವರು ನೋಡೋದಕ್ಕೆ ತುಂಬ ಫಿಸಿಕಲಿ ಫಿಟ್ ಇದ್ದಾರೆ. ಹಾಗಾಗಿ ಇವರು ಫಿಟ್ ಇರೋ ಕಾರಣ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಕೂಡ ಇವರು ಗೆಲ್ಲಬೋದು ಫಿಸಿಕಲ್ ಟಾಸ್ಕ್ಸಲ್ಲಿ ಅನ್ನೋ ಒಂದು ಸ್ಟ್ರಾಟಜಿ ಕೂಡ ಈಗಾಗಲೇ ಗೊತ್ತಾಗುವಂಥದ್ದು ನನ್ನ ಅಭಿಪ್ರಾಯ. ಅದು ಪ್ರಾಬಬ್ಲಿ ಇವರು ಫಿಸಿಕಲ್ ಟಾಸ್ಕ್ಗಳನ್ನ ಚೆನ್ನಾಗಿ ಮಾಡ್ಬೋದು ಅಂತ. ಇನ್ನು ಸ್ಟ್ರಾಟಜಿಕ್ ಗೇಮ್ ಅಂತ ಬಂದಾಗ ತುಂಬ ಬುದ್ಧಿವಂತಿಕೆ ಇರುವಂತಹ ವ್ಯಕ್ತಿ ಅಂತ ಅನಿಸುತ್ತೆ. ಯಾಕಂದರೆ ಆಲ್ರೆಡಿ ಮೂರು ಮೂರು ಕೆಲಸಗಳನ್ನು ಮಾಡ್ಕೊಂಡು ಬರ್ತಿರುವಂತಹ ಅಮಿತ್ ಇದು ಸ್ಟ್ರಾಟಜಿ ಮಾಡೋದ್ರಲ್ಲೂ ಕೂಡ ತುಂಬ ತಲೆ ಓಡಿಸ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಅವರು ನಾವು ಸಾಕಷ್ಟು ಬಾರಿ ನೋಡಿದ್ದೀವಿ, ಕಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ಸ್ವಲ್ಪ ಬುದ್ಧಿವಂತಿಕೆ ಜಾಸ್ತಿ ಇದೆ ಅವರಿಗೆ. ಹಾಗೆ RJ, ಹಾಗೆ ಅವರು ಆ್ಯಂಕರ್ ಅಥವಾ ಪ್ರೆಸೆಂಟರ್ ಆಗಿರೋದ್ರಿಂದ ಒಂದು ಸ್ವಲ್ಪ ಸ್ಟ್ರಾಟಜಿಕ್ ಗೇಮ್ ಕೂಡ ಅವರು ಸ್ವಲ್ಪ ಅನಲೈಸ್ ಮಾಡಿ ಆಡೋದ್ರಲ್ಲಿ ಯಶಸ್ವಿ ಆಗ್ತಾರೆ ಅಂತ ನನಗನ್ನಿಸ್ತಿದೆ. ಸೊ RJ Amith ಈಗ ಬಿಗ್ ಬಾಸ್ ಮನೆಗೆ ಗ್ರ್ಯಾಂಡ್ ಆಗಿ ಎಂಟ್ರಿ ತಗೊಂಡಿದ್ದಾರೆ. ಇನ್ನು RJ ಅಮಿತ್ಗೆ Karibasappa ಅವರ ಜೊತೆ ಮಾಡಿ ಈಗ ಜಂಟಿಯಾಗಿ ಬಿಗ್ ಬಾಸ್ ಮನೆಗೆ ಕಳಿಸಿದ್ದಾರೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಹೇಗಿರ್ಬೋದು RJ Amith, ಅವರ ರಿಯಲ್ ಪರ್ಸ್ನಾಲಿಟಿ ಏನು? ನಾವೀಗ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ರೇಡಿಯೋದಲ್ಲಿ ಅವರ ವಾಯ್ಸನ್ನು ಕೇಳಿಸ್ಕೊಂಡಿದ್ದೀವಿ, ಅವರ ಕಂಟೆಂಟನ್ನು ನೋಡಿದ್ದೀವಿ. ಆ್ಯಕ್ಚುಯಲ್ ಆಗಿ ಅಮಿತ್ ಹೇಗಿರ್ತಾರೆ, ಅವರ ಪರ್ಸ್ನಾಲಿಟಿ ಏನು ಅನ್ನೋದನ್ನು ನಾವು ಬಿಗ್ ಬಾಸ್ ಮನೆಯಲ್ಲೇ ನೋಡಬೇಕಾಗಿದೆ. ಸೊ RJ Amith ಹೇಗೆಲ್ಲ ಆಟ ಆಡ್ಬೋದು ಬಿಗ್ ಬಾಸ್ ಮನೇಲಿ, ಯಾವ ರೀತಿಯಾದಂತಹ ಅವ್ರಿಗೆ ವರ್ಕೌಟ್ ಆಗುತ್ತೆ. Rj Amith ಎಷ್ಟು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಸರ್ವೈವ್ ಆಗ್ತಾರೆ ಅಂತ ನಿಮಗೆ ಅನ್ಸತ್ತೆ? ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ filmibeat kannada.